ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನು ಸೀತಾದೇವಿಯನ್ನು ತಿರಸ್ಕರಿಸಿ ನುಡಿದದ್ದು ಎಂಬ ನೂರ ಹದಿನೆಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಶ್ರೀರಾಮನು ತನ್ನ ಸಮೀಪದಲ್ಲಿ ನಿಂತಿದ್ದ ಸೀತಾದೇವಿಯನ್ನು ತಿರಸ್ಕಾರ ದೃಷ್ಟಿಯಿಂದ ನೋಡಿ ಹೀಗೆಂದನು: ನಿನ್ನ ನಿಮಿತ್ತವಾಗಿ ನಾನು ಸಮರದಲ್ಲಿ ರಾವಣನನ್ನು ಜಯಿಸಿ ರಾವಣನ ಸೆರೆಯಲ್ಲಿದ್ದ ನಿನ್ನನ್ನು ಕರೆಯಿಸಿಕೊಂಡು ನನ್ನ ಪೌರುಷಕ್ಕೆ ತಕ್ಕ ಹಾಗೆ ಕಾರ್ಯವನ್ನು ಸಾಧ್ಯ ಮಾಡಿದೆನು. ನಾನು ನನ್ನ ಮನಸ್ಸಿನಲ್ಲಿನ ವ್ಯಥೆಯನ್ನು ಕಳೆದುಕೊಂಡೆ. ನಿನಗೆ ರಾಕ್ಷಸ ಸ್ತ್ರೀಯರು ಉಂಟು ಮಾಡುತ್ತಿದ್ದ ಭಯವು ನಿಂತಿತು. ನಾನು ನನಗೆ ಶತ್ರುವಾದ ರಾವಣನನ್ನು ಕೊಂದು ನನ್ನ ಅವಮಾನವನ್ನು ಕಳೆದುಕೊಂಡೆನು. ನನ್ನ ಪ್ರಯಾಸವು ಸಫಲವಾಯಿತು. ಇಂದು ನನ್ನ ಪ್ರತಿಜ್ಞೆಯನ್ನು ಪರಿಪಾಲಿಸಿಕೊಂಡೆನು. ದೈವೇಚ್ಛೆಯಿಂದ ನಿನ್ನ ನಿಮಿತ್ತವಾಗಿ ಬಂದ ಉಪದ್ರವವನ್ನು ಮನುಷ್ಯ ಯತ್ನವಾದ ಯತ್ನದಿಂದ ಪರಿಹರಿಸಿಕೊಂಡೆನು. ಹನುಮಂತನು ಅತಿ ಸಾಹಸದಿಂದ ಸಮುದ್ರವನ್ನು ದಾಟಿ ಬಂದು ಲಂಕಾ ಪಟ್ಟಣವನ್ನು ದಹನ ಮಾಡಿ ಪ್ರಯಾಸಪಟ್ಟಿದ್ದು ಸಫಲವಾಯಿತು. ಸುಗ್ರೀವನು ನನ್ನೊಡನೆ ಸ್ನೇಹ ಮಾಡಿ ಕಪಿ ಬಲವನ್ನು ಕೂಡಿಕೊಂಡು ಬಂದು ಯುದ್ಧ ಮಾಡಿ ಪ್ರಯಾಸಪಟ್ಟದ್ದು ಸಫಲವಾಯಿತು. ವಿಭೀಷಣನು ದುಷ್ಟನಾದ ರಾವಣನನ್ನು ಬಿಟ್ಟು ನನ್ನ ಮೇಲನ ಭಕ್ತಿಯಿಂದ ನನ್ನ ಸಮೀಪಕ್ಕೆ ಬಂದು ಮಾಡಿದ ಸಾಹಸವು ಸಫಲವಾಯಿತು ಎಂದು ನುಡಿದನು. ಸೀತಾದೇವಿಯು ತನ್ನ ಮುಖವನ್ನೇ ನೋಡುತ್ತಾ ತಾನು ನುಡಿದ ಮಾತುಗಳನ್ನು ಕೇಳುತ್ತಾ ಕಣ್ಣೀರು ಬಿಡುತ್ತಿರಲು ಶ್ರೀರಾಮನು ಹುಬ್ಬು ಗಂಟಿಕ್ಕಿ ಮುಖವನ್ನು ಅಡ್ಡ ತಿರುಗಿಸಿ ಸಮಸ್ತ ರಾಕ್ಷಸ ಕಪಿನಾಯಕರ ಮಧ್ಯದಲ್ಲಿ ಸೀತಾದೇವಿಯನ್ನು ಕುರಿತು, ಸೌಮ್ಯಳೆ, ಮನುಷ್ಯ ಪ್ರಯತ್ನದಿಂದ ಮಾಡುವಷ್ಟನ್ನು ಮಾಡಿ ನಿನಗೆ ರಾಕ್ಷಸರಿಂದ ಭಯವಿಲ್ಲದಂತೆ ಮಾಡಿರುವೆನು. ಪೂರ್ವದಲ್ಲಿ ಅಗಸ್ತ್ಯ ಮುನೀಶ್ವರನು ತನ್ನ ತಪಸ್ಸಿನ ಮಹಿಮೆಯಿಂದ ತೆಂಕಣ ದಿಕ್ಕನ್ನು ನಿರುಪದ್ರವವಾಗಿ ಮಾಡಿ ರಕ್ಷಿಸಿದಂತೆ ನಾನು ನಿನಗೆ ರಾಕ್ಷಸರ ಭಯವಿಲ್ಲದ ಹಾಗೆ ಮಾಡಿದೆನು. ಸಮಸ್ತ ಮಿತ್ರ ಬಲವನ್ನು ಕೂಡಿಕೊಂಡು ಸಮುದ್ರವನ್ನು ದಾಟಿ ಬಂದು ಈ ಕಾರ್ಯವನ್ನು ಮಾಡಿದ್ದು ನಿನ್ನನ್ನು ಕುರಿತು ಮಾಡಿದ್ದಲ್ಲ. ಲೋಕದಲ್ಲಿ ರಘುನಾಥನ ಸ್ತ್ರೀಯನ್ನು ರಾವಣನು ಅಪಹರಿಸಿಕೊಂಡು ಹೋದನೆಂಬ ಅಪವಾದವನ್ನು ಕಳೆದುಕೊಳ್ಳಬೇಕೆಂಬ ಬುದ್ಧಿಯಿಂದಲೂ, ವಂಶದ ಕೀರ್ತಿಯನ್ನು ಉಳಿಸಿಕೊಳ್ಳಬೇಕೆಂಬ ಬುದ್ಧಿಯಿಂದಲೂ, ನನ್ನ ಕ್ಷತ್ರಿಯ ಧರ್ಮವನ್ನು ಪರಿಪಾಲಿಸಬೇಕೆಂಬ ಬುದ್ಧಿಯಿಂದಲೂ ಸಾಹಸವನ್ನು ಮಾಡಿ ನನ್ನ ಶತ್ರುವಿನ ಕೈವಶಕ್ಕೆ ಸಿಕ್ಕಿದ ನಿನ್ನನ್ನು ಬಿಡಿಸಿಕೊಂಡೆನು.
ದೃಷ್ಟಿ ದೋಷವಿರುವ ಪುರುಷನ ದೃಷ್ಟಿಗೆ ಎದುರಾಗಿರುವ ದೀಪದಂತೆ ನನ್ನ ದೃಷ್ಟಿಗೆ ನೀನು ಅಶಾಂತಿಯನ್ನು ಉಂಟು ಮಾಡುತ್ತಿದ್ದೀಯೆ. ನನಗಿನ್ನು ನಿನ್ನಿಂದ ಕಾರ್ಯವಿಲ್ಲ. ನಿನಗೆ ಅನುಜ್ಞೆಯನ್ನು ಕೊಟ್ಟಿದ್ದೇನೆ. ಮನಸ್ಸು ಬಂದಂತೆ ಎಲ್ಲಿಗಾದರೂ ಹೋಗಬಹುದು. ಲೋಕದಲ್ಲಿ ಸತ್ಕುಲದಲ್ಲಿ ಹುಟ್ಟಿ ಅಭಿಮಾನಿಯಾದ ಪುರುಷನು ಪರಗೃಹದಲ್ಲಿದ್ದ ಸ್ತ್ರೀಯನ್ನು ಮನಃಪೂರ್ವಕವಾಗಿ ಸ್ವೀಕರಿಸಲಾರನು. ರಾವಣನ ಸ್ಪರ್ಶಕ್ಕೆ ಈಡಾಗಿ ಅವನ ಕೆಟ್ಟ ದೃಷ್ಟಿಗೆ ಗೋಚರಲಾದ ನಿನ್ನನ್ನು ನಾನು ಪುನಃ ಗ್ರಹಿ ಪರಿಗ್ರಹಿಸಲಾರೆ. ನನಗೆ ಕೀರ್ತಿಯನ್ನು ಉಂಟು ಮಾಡಿಕೊಳ್ಳಬೇಕೆಂದು ನಿನ್ನನ್ನು ಆ ರಾಕ್ಷಸನ ಮನೆಯಿಂದ ಕರೆಸಿದನಲ್ಲದೆ ನಿನ್ನ ಮೇಲನ ಅಭಿಲಾಷೆಯಿಂದಲ್ಲ. ಲಕ್ಷ್ಮಣ, ಸುಗ್ರೀವ, ವಿಭೀಷಣಾದಿಗಳೊಡನೆ ನಿನ್ನ ಅಂತರಂಗವನ್ನು ತಿಳಿಸಿ ನಿನ್ನ ಮನಸ್ಸಿಗೆ ಬಂದ ಕಾರ್ಯವನ್ನು ಮಾಡಿಕೊ. ಇಂಥ ರೂಪು ಲಾವಣ್ಯ ಸೌಂದರ್ಯಗಳಿರುವ ನಿನ್ನನ್ನು ರಾವಣನು ತನ್ನ ಮನೆಯಲ್ಲಿಟ್ಟುಕೊಂಡು ಮನಸ್ಸನ್ನು ತಡೆದುಕೊಂಡು ಸುಮ್ಮನೆ ಇದ್ದನೆ ಎಂದು ನುಡಿದನು. ಎನ್ ಅಂಥ ನಿಷ್ಠುರ ವಚನಗಳನ್ನು ಕೇಳಿ ಸೀತಾದೇವಿಯು ಮನನೊಂದು ಆನೆಯಿಂದ ತಿವಿಯಲ್ಪಟ್ಟ ಬಳ್ಳಿಯಂತೆ ಕಂಗೆಟ್ಟು ನಡುಗುತ್ತಾ ಕಣ್ಣೀರು ಸುರಿಸಿದಳು. ಈ ಸಂದರ್ಭದಲ್ಲಿ ನೆನಪಿರಲಿ, ಶ್ರೀರಾಮಚಂದ್ರನು ಸೀತೆಯನ್ನು ಪರಿತ್ಯಾಗ ಮಾಡಿದ ಎಂಬ ಒಂದೇ ಕಾರಣಕ್ಕಾಗಿ ಆತನ ಮೇಲೆ ಇಲ್ಲ ಸಲ್ಲದ ಅಪವಾದವನ್ನು ಹೇಳುವಂತಹ ಬುದ್ಧಿಗೇಡಿಗಳಿದ್ದಾರೆ. ಆದರೆ ಇಲ್ಲಿ ಶ್ರೀರಾಮನು ಸೀತೆಯನ್ನು ಎಷ್ಟರ ಮಟ್ಟಿಗೆ ಪ್ರೀತಿಸುತ್ತಿದ್ದನೆಂಬುದನ್ನು ಇಡೀ ರಾಮಾಯಣವೇ ಅರಣ್ಯ ಕಾಂಡದಿಂದಲೂ ಹೇಳುತ್ತಲೇ ಬರುತ್ತದೆ. ಅಂತಹ ಶ್ರೀರಾಮಚಂದ್ರನು ಯುದ್ಧ ಭೂಮಿಯಲ್ಲಿ ಗೆದ್ದ ನಂತರದಲ್ಲಿ, ಯುದ್ಧ ಭೂಮಿಯಲ್ಲಿ ರಾವಣನನ್ನು ಕೊಂದು ಸೀತೆಗೆ ಬಿಡುಗಡೆಯನ್ನು ಕೊಡಿಸಿದ ನಂತರದಲ್ಲಿ ಆತ ಆಡುತ್ತಿರುವ ಮಾತು ಇದು. ಏಕೆಂದರೆ ತಾನು ಹೇಗೆ ರಾವಣನು ಕದ್ದು ಸೀತೆಯನ್ನು ಕರೆದುಕೊಂಡು ಹೋದನು, ಈಗ ತಾನು ಗೆದ್ದು ಹೆಣ್ಣನ್ನು ಕರೆದುಕೊಂಡು ಬಂದೆ ಎಂಬ ಹಮ್ಮಿನಿಂದ ಹೆಣ್ಣು ಎಂದರೆ ಒಂದು ವಸ್ತುವಿನಂತೆ ನೋಡುವಂತಹ ವ್ಯಕ್ತಿಯಲ್ಲ ಶ್ರೀರಾಮ. ಆ ಸ್ತ್ರೀಗೆ ಸಮಾನವಾದ ಗೌರವವನ್ನು ಕೊಟ್ಟು ನಿನ್ನ ಇಚ್ಛೆಯಂತೆ ನೀನು ನಡೆಯಬಹುದು ಎಂಬ ಸ್ವತಂತ್ರವನ್ನು ಕೊಡುತ್ತಾನೆ. ಹಾಗೆಂದ ಮಾತ್ರಕ್ಕೆ ಸೀತೆಯ ಮೇಲೆ ಆತನಿಗೆ ಪ್ರೇಮವಿರಲಿಲ್ಲವೆಂದು ಅಥವಾ ಸೀತೆಯ ನಡತೆಯ ಮೇಲೆ ಆತನಿಗೆ ಸಂಶಯವಿತ್ತೆಂದು ಹೇಳುವುದು ಅರ್ಥಹೀನ. ವಾಸ್ತವದಲ್ಲಿ ಸೀತೆಯ ಪರಿಸ್ಥಿತಿ ನಂತರದಲ್ಲಿ ಏನಾಗುತ್ತದೆ, ಜನರು ಯಾವ ರೀತಿ ಆಕೆಯ ಮೇಲೆ ಅಪವಾದವನ್ನು ಹೊರಿಸುತ್ತಾರೆ ಎಂಬುದರ ಸ್ಪಷ್ಟ ಅರಿವು ಶ್ರೀರಾಮನಿಗಿತ್ತು. ನೆನಪಿರಲಿ, ಶ್ರೀರಾಮನು ಒಬ್ಬ ಸಾಮಾನ್ಯ ಪ್ರೇಮಿಯಲ್ಲ, ಸಾಮಾನ್ಯ ವ್ಯಕ್ತಿಯಲ್ಲ. ಆತ ಕೇವಲ ಸೀತಾಪತಿಯಲ್ಲ. ಆತ ಮುಂದೆ ಅಯೋಧ್ಯೆಯ ರಾಜನಾಗಬೇಕೆಂದಿರುವವನು. ಆ ರೀತಿ ಅಯೋಧ್ಯೆಯ ಸಿಂಹಾಸನವನ್ನೇರಿದಾಗ ತನ್ನ ಪಟ್ಟದ ರಾಣಿಯ ಮೇಲೆ ಜನರು ಯಾವ ರೀತಿ ಆಡಿಕೊಳ್ಳಬಹುದೆಂಬುದು ಆತನಿಗೆ ಸ್ಪಷ್ಟ ಅರಿವಿತ್ತು. ಇಂದು ಜನರು ಎಂತಹ ಪ್ರಾಮಾಣಿಕ ವ್ಯಕ್ತಿಯನ್ನು ಕೂಡ ಕೀಳು ಮಟ್ಟದಲ್ಲಿ ಆಡಿಕೊಳ್ಳುವಾಗ ಆಗಲೂ ಅಂಥವರಿಗೇನು ಕೊರತೆ ಇರಲಿಲ್ಲ. ಆ ಕಾರಣದಿಂದ ಜನರಾಡುವ ಮಾತುಗಳನ್ನು ಶ್ರೀರಾಮಚಂದ್ರನು ತಾನೇ ಸ್ವತಃ ಸೀತೆಯೆದುರು ಆಡಿ ತೋರಿಸಿ ಸೀತೆಗೆ ಆರಂಭದಲ್ಲಿ ತನಗೆ ಮುಂದೆ ಉಂಟಾಗಬಹುದಾದ ಎಲ್ಲ ಲೋಕಾಪವಾದಗಳ ಸಮಗ್ರ ದರ್ಶನವನ್ನೇ ಮಾಡಿಸಿದ. ಸ್ವತಃ ತನ್ನ ಪತಿಯಿಂದಲೇ ಪರಿತ್ಯಕ್ತಳಾದಳು, ಪತಿಯಿಂದಲೇ ಈ ರೀತಿ ಅನ್ನಿಸಿಕೊಳ್ಳಬೇಕಾಯಿತು ಎಂಬ ಕಾರಣದಿಂದಾಗಿ ಮುಂದೆ ಯಾವ ವ್ಯಕ್ತಿಯೂ ಕೂಡ ಸೀತಾಮಾತೆಯ ಕುರಿತಾಗಿ ಒಂದು ಅಪಶಬ್ದವನ್ನು ಆಡದಂತೆ ಭಗವಂತನು ಭಗವಂತನಾದ ಶ್ರೀರಾಮನು ಆಕೆಯನ್ನು ಇಲ್ಲೇ ಅಗ್ನಿ ಪರೀಕ್ಷೆಗೆ ನೂಕಿದ. ಈ ಅಗ್ನಿ ಪರೀಕ್ಷೆಯ ಸಂಬಂಧದಲ್ಲಿ ಅಗ್ನಿಯಲ್ಲಿ ಸೀತೆ ಪ್ರವೇಶಿಸುತ್ತಿದ್ದರೆ ಪರೋಕ್ಷವಾದ ಕಣ್ಣಿಗೆ ಕಾಣದ ಅಗ್ನಿಯಲ್ಲಿ ಸ್ವತಃ ಶ್ರೀರಾಮನು ಬೀಯುತ್ತಿದ್ದ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.